ಬೀಳಗಿ ಕಾಶಿ ಎಂದರೆ ಭಾರತೀಯ ಭಕ್ತಿ ಪರಂಪರೆಯಲ್ಲಿ ಒಂದು ವಿಶೇಷ ಶ್ರದ್ಧಾ ಕೇಂದ್ರ ಎಂದು ಬಾಗಲಕೋಟೆ ಜಿಲ್ಲಾ ಡಿಎಸ್ಎಸ್ ಸಂಚಾಲಕ, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ರಮೇಶ್ ಭೀಮಪ್ಪ ನಾಯಕ್ ಹೇಳಿದರು. ಬೀಳಗಿ ತಾಲೂಕಿನಲ್ಲಿ ಬಿಸನಾಳದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ನೂತನ ಲಿಂಗ ತರಲು ಕೈಗೊಂಡ ಕಾಶಿ ಯಾತ್ರೆ ಪ್ರಯುಕ್ತ ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕಾಶಿಯಿಂದ ಲಿಂಗವನ್ನು ತಂದು ಪ್ರತಿಷ್ಠಾಪನೆ ಮಾಡಿದರೆ ಕಾಶಿ ಲಿಂಗವನ್ನೇ ಇಲ್ಲಿ ತಂದಂತೆ ಎಂಬ ಭಕ್ತರ ಭಾವನೆಯಂತೆ ಇಂದು ಒಂದು ಬಸ್ಸಿನ ತುಂಬ ಭಕ್ತರು ಶಿವನಾಮಸ್ಮರಣೆ ಮಾಡುತ್ತಾ ಕಾಶಿಯಿಂದ ಲಿಂಗ ತರಲು ಹೊರಟಿರುವ ಕಾರ್ಯ ಅತ್ಯಂತ ಸ್ಫೂರ್ತಿದಾಯಕ. ಸನಾತನ ಶ್ರೇಷ್ಠ ಸಂಸ್ಕೃತಿಯ ಈ ನಾಡಿನಲ್ಲಿ ದೇವರುಗಳಿಗೆ ಮಹತ್ವವಾದ ಸ್ಥಾನವಿದೆ. ಹೀಗಾಗಿ ಸಾಕಷ್ಟು ಮಠಗಳು ಕೂಡ ಧಾರ್ಮಿಕ, ಶೈಕ್ಷಣಿಕ ಸೇರಿದಂತೆ ನಾನಾ ಅಭಿವೃದ್ಧಿ ರಂಗಗಳಲ್ಲಿ ತಮ್ಮದೇ ಆದ ಅಭಿವೃದ್ಧಿಯ ಪಾತ್ರ ವಹಿಸಿದ್ದು, ಮಠ ಮಂದಿರ ದೇವಸ್ಥಾನಗಳ ನಿರ್ಮಾಣದಿಂದ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ, ನೆಮ್ಮದಿ ದೊರೆಯುತ್ತಿದ್ದು, ಹೀಗಾಗಿ ಬಿಸನಾಳದಲ್ಲಿ ಹಿರಿಯ ಮುಖಂಡರು ಮಲ್ಲಿಕಾರ್ಜುನ ದೇವಸ್ಥಾನದ ನಿರ್ಮಾಣಕ್ಕಾಗಿ ಕೈಗೊಂಡ ಶ್ರಮ ಅತ್ಯಂತ ಪ್ರಮುಖವಾಗಿದೆ ಎಂದರು. ಈ ಸಂದರ್ಭದಲ್ಲಿ ವೇದಮೂರ್ತಿಗಳಾದ ಸಂಗಯ್ಯ ಹಿರೇಮಠ್, ಜಗದೀಶ್ ಹಿರೇಮಠ್, ಕರಿಯಪ್ಪ ಕೂಗಟಿ, ಸಿದ್ದು ಮನಗುಳಿ, ಸಿದ್ದರಾಮಯ್ಯ ಮಠಪತಿ, ಮಲ್ಲಪ್ಪ ಸಂಕಣ್ಣವರ್ ಮತ್ತು ಸುರೇಶ್ ಮನಗುಳಿ, ಈಶ್ವರ್ ನಾವಿ, ಚೇತನ ಮನಗುಳಿ, ರಾಮಣ್ಣ ನಾಯ್ಕರ್, ದುಂಡಪ್ಪ ಕುಂಬಾರ್, ಮುರಿಯಪ್ಪ ಕುಂಬಾರ್, ಮಾನಪ್ಪ ಕಂಬಾರ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. Riyaz Uttar, Jk news Kannada, Bilagi.
ಇವತ್ತು ಕಾಶಿ ಅಂದರೆ ಭಾರತೀಯ ಭಕ್ತಿ ಪರಂಪರೆಯಲ್ಲಿ ಒಂದು ವಿಶಿಷ್ಟವಾದಂಥ ಪ್ರಾಧಾನ್ಯತೆಯನ್ನು ಹೊಂದಿದ್ದು, ಇವತ್ತು ನಮ್ಮೂರಿನಲ್ಲಿ ಶ್ರೀ ಮಲ್ಲಿಕಾರ್ಜುನ ನೂತನ ದೇವಸ್ಥಾನವನ್ನು ಕಟ್ಟಿದ್ದು, ಆ ನೂತನ ದೇವಸ್ಥಾನಕ್ಕೆ ನಮ್ಮೆಲ್ಲ ಗ್ರಾಮಸ್ಥರು ಸುಮಾರು ಮೂವತ್ತೈದರಿಂದ ನಲವತ್ತು ಜನ ಕೂಡಿ ಕಾಶಿ ಯಾತ್ರೆಯನ್ನು ಕೈಗೊಂಡಿದ್ದಾರೆ. ಈ ಕಾಶಿ ಯಾತ್ರೆಯನ್ನು ಕೈಗೊಂಡಿದ್ದರ ಉದ್ದೇಶ ಏನಪ್ಪ ಅಂದ್ರೆ, ಈ ನಮ್ಮ ಮಲ್ಲಿಕಾರ್ಜುನ ಗುಡಿಗೆ ನೂತನ ಈಶ್ವರಲಿಂಗನ ತರೋದರ ಜೊತೆಗೆ ಆ ಈಶ್ವರಲಿಂಗನ ತಂದ ಇವತ್ತು ನಮ್ಮ ಬೀಳಗಿ ತಾಲೂಕಿನ ಬಿಸನಾಳದಲ್ಲಿ ಪ್ರತಿಷ್ಠಾಪನೆ ಮಾಡೋದು ಮಾಡಿದರೆ ಮಾಡೋದರಿಂದ ನಾವು ಇಲ್ಲೇ ಕಾಶಿ ರಾಮನನ್ನು ಕಾಣ್ಬೋದು ಅಂತ ಒಂದು ಭಕ್ತಿಯಿಂದ ಎಲ್ಲ ಜನರು ಕೂಡಿ ಇವತ್ತು ಭಕ್ತರು ಒಂದು ಮೂವತ್ತೈದರಿಂದ ನಲವತ್ತು ಜನ ಕೂಡಿ ಕಾಶಿ ಯಾತ್ರೆ ಕೈಗೊಂಡಿದ್ದಾರೆ. ಆ ಕಾಶಿ ಯಾತ್ರೆಗೆ ಕೈಗೊಂಡಂಥ ಎಲ್ಲ ಇವತ್ತು ಭಕ್ತರಿಗೆ ನಾವು ಹೃದಯಪೂರ್ವಕವಾಗಿ ಸ್ವಾಗತ ಹೇಳುವುದರ ಜೊತೆಗೆ ಅವರ ಒಂದು ಪ್ರವಾಸ ಆರೋಗ್ಯಕರವಾಗಿ ಹಾಗೂ ಒಳ್ಳೆಯ ರೀತಿಯಿಂದ ಕೂಡಿರಲಿ ಅಂತ ಹೇಳಿ ಭಾವಿಸ್ತೀನಿ. ಇದರ ಜೊತೆಗೆ ಈ ದೇವಸ್ಥಾನ ಕಟ್ಟಡಕ್ಕೆ ಏನು ದೇಣಿಗೆ ಸಹಾಯ ಮಾಡಿದಾರಂತ ಎಲ್ಲ ಬಿಸನಾಳ ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ, ಯಾವುದೇ ಜಾತಿ ಮತ ಅನ್ನಲಾರದೆ ಎಲ್ಲರೂ ಕೂಡಿಕೊಂಡು ಗುಡಿಯನ್ನು ಕಟ್ಟಿದ್ದಾರೆ. ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಅಭಿನಂದನೆ ಹೇಳ್ತೇನೆ. ಇದೇ ರೀತಿ ನಾವೆಲ್ಲರೂ ಕೂಡಿ ಈ ದೇವಸ್ಥಾನವನ್ನು ಮುನ್ನಡೆಸ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ಈ ಸಾರಿ ತಾವು ಕೈಗೊಂಡಂತಹ ಪ್ರವಾಸದ ಉದ್ದೇಶ ಏನು ಗೊತ್ತಾಗಲಿಲ್ಲ.
ನಾವು ಕೈಗೊಂಡದಂದ್ರಲ್ಲಿ ನಮ್ಮ ಬಿಸ್ನಾಳ ಗ್ರಾಮದಲ್ಲಿ ದೊಡ್ಡ ದೇವಸ್ಥಾನ ಗುಟ್ಟೈತಿ, ಮಲ್ಯನ ಗುಡಿಗೆ ದೊಡ್ಡ ಕಟ್ಟಿವು. ಮೊದಲಿನ ಹಿಂದಿಂದ ಇತ್ತವ, ಈಗ ಹೊಸದ ಕಟ್ಟಿವು. ಈಗ ನಾವು ಲಿಂಗ ತರಬೇಕು, ಬಸವಣ್ಣಪ್ಪನ ತರಬೇಕತ್ತು, ಕಾಶಿಗೆ ಹೋಗಿ ಕೇಸಿ ತರಬೇಕತ್ತು. ಹಿರಿಯರು ಅದನ್ನ ಮನವಿ ಮಾಡ್ಕೊಂಡಿದ್ರು. ಹುಟ್ಟೂರು ಗ್ರಾಮಸ್ಥರು ಎಲ್ಲಾರು ಕೂಡಿ ಆ, ಈಗ ನಲ್ವತ್ತೈದು ಜನ ನಾವು ಕಾಶಿ ಯಾತ್ರೆ ಹೊಂಟಿವು. ಅಲ್ಲಿ ಎಂಟು ಜ್ಯೋತಿರ್ಲಿಂಗ ದರ್ಶನ ಮಾಡ್ಕೊಂಡ ನಾವು ಲಿಂಗ ತರಬೇಕತ್ತ, ಅಯೋಧ್ಯೆ ಮುಗಿಸ್ಕೊಂಡ್ ಕೇಸಿ ಲಿಂಗ ತರಬೇಕತ್ತ. ಇದೊಂದು ಮ- ಕೊನೆಯದು ನಾವು ಇದನ್ನ ಮಾಡ್ಕೊಂಡ್ ಕೇಸಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹಾಕೊಂಡ್ ನಮ್ಮ ಊರಿಗೆ ಗ್ರಾಮ ಹೊಳೆ ಬಂದ ಸ್ಥಾಪನೆ ಮಾಡ್ತೀವಿ.
ಕೊನೆಯದಾಗಿ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two.